Preview. Preview. Preview.
Sir ನಮಸ್ತೆ. ಈಗ ಕಳೆದ 2 ತಿಂಗಳಿನಿಂದ ಗದಗ ಉಪನೋಂದಣಾಧಿಕಾರಿಯಲ್ಲಿ ಅನಧಿಕೃತ ಸಿಬ್ಬಂದಿ ಮತ್ತು ನಕಲಿ ನೋಂದಣಿಗಳ ಬಗ್ಗೆ ನಿಮಗೆ ಮನವಿ ಕೊಟ್ಟಿದ್ದೀವಿ. ಜಿಲ್ಲಾ ನೋಂದಣಾಧಿಕಾರಿಗಳಿಗೂ ಮನವಿ ಕೊಟ್ಟಿದ್ದೀವಿ. ಸೊ ಅದಕ್ಕೆ ತಾವು ಕ್ರಮ ಕೈಗೊಳ್ಳಬೇಕು, ಕೈಗೊಳ್ತೀವಿ ಅನ್ನೋ ಒಂದು ಭರವಸೆಯನ್ನು ನೀಡಿದ್ರೆ ನಾವು ಮುಂದಿನ ಆಲೋಚನೆಯನ್ನು ಮಾಡ್ತೇವೆ. ಅಂದ್ರೆ ಈಗ ನಕಲಿ ಸಿಬ್ಬಂದಿಗಳು ಇದ್ದಾರೆ ಗದಗ ಇಲ್ಲಿ. ಸೊ ನಕಲಿ ಸಿಬ್ಬಂದಿಗಳನ್ನ, ನಕಲಿ ನೋಂದಣಿಗಳನ್ನ ರದ್ದುಪಡಿಸೋದು ನಮ್ಮ ಬೇಡಿಕೆ. ಓಕೆ, ಸೊ ಈಗ ನಾವು ಕೊಟ್ಟಂತ ಲೆಟರ್ನ ನಮಗೆ ಕೊಟ್ರೆ ನಾವು ಕೋರ್ಟಿಗೆ ಹಾಕ್ತೀವಿ ಅದನ್ನ. ಸೊ ಅನಧಿಕೃತವಾದಂತ ಸಿಬ್ಬಂದಿಗಳನ್ನ ತೆಗಿಬೋದಲ್ವಾ? ಓಕೆ. ಸೊ ಇಲ್ಲಿ ಗದಗ ಉಪನೋಂದಣಾಧಿಕಾರಿಗಳು ಪ್ರತಿಭಟನಾ ಸ್ಥಳಕ್ಕೆ ಬಂದು, ಓಕೆ, ಪ್ರತಿಭಟನಾ ಸ್ಥಳಕ್ಕೆ ಬಂದು ಇಲ್ಲಿರುವಂತ ಅನಧಿಕೃತ ಸಿಬ್ಬಂದಿಗಳನ್ನ ತೆಗಿತೀನಿ ಅನ್ನೋ ಭರವಸೆ ಅಷ್ಟೇ ಅಲ್ಲದೆ ನಕಲಿ ನೋಂದಣಿಗಳ ಬಗ್ಗೆ ನಾವು ಸಲ್ಲಿಸಿದಂತ ದೂರಿಗೆ ಅವು ನಮಗೆ ಅದನ್ನ ರದ್ದು ಮಾಡುವಂತ ಹಕ್ಕು ಇಲ್ಲ ಅನ್ನೋ ಸ್ಪಷ್ಟೀಕರಣವನ್ನು ಕೊಟ್ಟರೆ ನಾವು ನ್ಯಾಯಾಲಯಕ್ಕೆ ಅದನ್ನ ರದ್ದುಪಡಿಸ್ಲಿಕ್ಕೆ ಹೋಗ್ತೀವಿ.
ಅಧ್ಯಕ್ಷರೇ, ನಮಸ್ಕಾರ.
ಅನಧಿಕೃತವಾದಂತ 17 ಜನ ಸಿಬ್ಬಂದಿಗಳನ್ನ ಇಲ್ಲಿಂದ ತೆರವುಗೊಳಿಸ್ತೇನೆ ಅನ್ನೋ ಭರವಸೆ ಕೊಟ್ಟಂತ ಉಪನೋಂದಣಾಧಿಕಾರಿಗಳಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇವತ್ತಿನ ಪ್ರತಿಭಟನೆಯನ್ನ ನಾವಿಲ್ಲಿಗೆ ಕೊನೆಗಾಣಿಸ್ತೀವಿ. ಅಂದ್ರೆ ಪ್ರತಿಭಟನೆ ನಿಂತು ಹೋಗ್ಲಿಲ್ಲ. ಅನಧಿಕೃತ ಸಿಬ್ಬಂದಿಗಳನ್ನ ತೆರವುಗೊಳಿಸದಿದ್ದಲ್ಲಿ ಸೋಮವಾರದ ದಿನ ನಾವಿಲ್ಲಿ ಶಾಮಿಯಾನನ್ನು ಹಾಕಿ ಪ್ರತಿಭಟನೆಯನ್ನು ಮುಂದುವರಿಸ್ತೇವೆ. ನೆರೆದಿರ್ತಕ್ಕಂಥ ಸಾರ್ವಜನಿಕ ಹಕ್ಕು ರಕ್ಷಣೆ ಮತ್ತು ಭ್ರಷ್ಟಾಚಾರ ವಿರೋಧಿ ಸಂಸ್ಥೆಯ ಸರ್ವ ಪದಾಧಿಕಾರಿಗಳಿಗೂ, ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆಯ ಉತ್ತರ ಕರ್ನಾಟಕ ಅಧ್ಯಕ್ಷರು, ರೋಣ ಅಧ್ಯಕ್ಷರು ಮತ್ತು ಸರ್ವ ಪದಾಧಿಕಾರಿಗಳಿಗೂ, ಕರ್ನಾಟಕ ಮಾದಿಗ ಸಂಘರ್ಷ ಸಮಿತಿಯ ಜಿಲ್ಲಾ ಅಧ್ಯಕ್ಷರಿಗೂ ಮತ್ತು ಸರ್ವ ಪದಾಧಿಕಾರಿಗಳಿಗೂ ಮತ್ತು ಇವತ್ತಿನ ಪ್ರತಿಭಟನೆಗೆ ಸಹಕರಿಸಿದಂತ ಮಾನ್ಯ ಪೊಲೀಸ್ ಇಲಾಖೆಗೂ ಮತ್ತು ಇವತ್ತು ತಮ್ಮ ನೋವುಗಳನ್ನ, ತಮ್ಮ ಕಷ್ಟಗಳನ್ನ, ನಮಗೂ ಇಂಥ ನೋವಾಗೈತಿ, ಅನುಭವ ಆಗೈತಿ ಅಂತ ತಮ್ಮ ನೋವುಗಳನ್ನ ಹಂಚಿಕೊಂಡು ತಮ್ಮೊಂದಿಗಾದಂತ ಭ್ರಷ್ಟಾಚಾರದ ಬಗ್ಗೆ ಲಿಖಿತ ಹೇಳಿಕೆಗಳನ್ನ ಮತ್ತು ದಾಖಲಾತಿಗಳನ್ನ ಸಲ್ಲಿಸಿದಂತಹ ಗದಗ ತಾಲೂಕಿನ ಸರ್ವ ಸಾರ್ವಜನಿಕರಿಗೂ ನಾನು ಅನಂತ ಶತಕೋಟಿ ನಮನಗಳನ್ನು ಸಲ್ಲಿಸ್ತೇನೆ. ಮತ್ತು ಇವತ್ತಿನ ದಿನ ಇವತ್ತಿನ ವಿದ್ಯಾರ್ಥಿ ನಾಳಿನ ನಾಯಕಿ ಅನ್ನೋದನ್ನ ಒಬ್ಬ ವಿದ್ಯಾರ್ಥಿನಿ ಇಲ್ಲಿ ಬಂದು ತನಗಾದಂತ ನೋವುಗಳನ್ನು ತೋಡಿಕೊಂಡಿದ್ದಾಳೆ. ಅವಳಿಗೂ ಕೂಡ ನಾನು ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಯಾಕಂತ ಹೇಳಿದ್ರೆ ಇವತ್ತು ನಾವು ಯಾವಾಗ ಅವಾಜ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವೋ ಆವಾಗ ಭ್ರಷ್ಟಾಚಾರ ನಿಲ್ಲಿಕ್ಕೆ ಸಾಧ್ಯ. ಸೊ ಅದಕ್ಕಾಗಿ ಪ್ರೀತಿಯ ಬಂಧುಗಳೇ, ಲಂಚ ಕೊಡಬೇಡಿ. ಲಂಚ ಕೊಡಿ ಅಂತ ಕೇಳುವವರ ಬಗ್ಗೆ ತಾವು ದೂರನ್ನು ಸಲ್ಲಿಸಿ, ನಿಮ್ ಜೊತೆಗೆ ನಾವಿದ್ದೇವೆ.